ಹಾಯ್ ಹಲೋ ಸ್ನೇಹಿತರೆ, ಈ ವಿಡಿಯೋದಾಗ ಪೇಪರ್ ಇಲ್ಲದ ಎರಡು ಗಾಡಿ ಟೇಲರ್ ಮಾರಾಟಕ್ಕಿದೆ. ಟೇಲರ ಗುಡ್ ಕಂಡೀಷನ್ ಐತಿ, ಟೈರು ಓಕೆದಾವ ಮತ್ತು ಡಬ್ಬಿ ಎಲ್ಲಿ ಫ್ರ್ಯಾಕ್ಚರ್ ಆಗಿಲ್ಲ. ಆಮೇಲೆ ಪಾಟ ಅದಾವ ಅಂತ ಹೇಳ್ಯಾರ. ಟೇಲರ್ದ ಇದ್ದ ಲೊಕೇಶನ್ ಯಲಬುರ್ಗಾ, ಕೊಪ್ಪಳ ಜಿಲ್ಲಾ. ಆ ಲೊಕೇಶನ್ದಾಗ ಇದು ನಿಮ್ಗೆ ಪೇಪರ್ ಇಲ್ದ ಟೇಲರ್ ನೋಡಕ್ಕೆ ಸಿಗ್ತೈತಿ. ತೊಗೊಳೋರ್ದ್ರ ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಆಮೇಲೆ ನಮ್ಮ ವಿಡಿಯೋನ ಯಾರೇ ಫೇಸ್ಬುಕ್ ಪೇಜ್ದಾಗ ನೋಡ್ತಾ ಇದ್ದರೆ ನಮ್ಮ ಪೇಜ್ ಫಾಲೋ ಮಾಡ್ಕೊಳ್ರಿ. ಈ ವಿಡಿಯೋ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇದೇ ವಿಡಿಯೋದಾಗ ಡೌಟ್ ಅನ್ಸರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮಗೆ ತಿಳ್ಸಾಕ ಪ್ರಯತ್ನ ಮಾಡ್ತೀವಿ. ಆಮೇಲೆ ಯೂಟ್ಯೂಬ್ದಾಗ ಯಾರು ನಮ್ಮ ವಿಡಿಯೋ ಹೊಸಬರು ನೋಡ್ತಾ ಇದ್ದರೆ ಈ ವಿಡಿಯೋ ಆದಷ್ಟು ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇದೇ ವಿಡಿಯೋದಾಗ ನಿಮಗೂ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ. ಆಮೇಲೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಆಮೇಲೆ ಗೆಳೆಯರು, ನಿಮಗೆ ಹಳೆಯ ಟೇಲರ್ಗಳ, ಜಾಳಿಗೆ ಟೇಲರ, ನಾಲ್ಕು ಗಾಡಿ ಟೇಲರ, ಎರಡು ಗಾಡಿ ಟೇಲರ, ಟ್ಯಾಕ್ಟ್ರ, ಟ್ಯಾಕ್ಟ್ರ್ ಹುಡ್ಡ, ಬಂಪರ, ವೇಟ, ಆಮೇಲೆ ಬಿತ್ತು ಕೂರ್ಗಿ, ಡಬಲ್ ಫಲ್ಟಿ ನೇಗ್ಲ, ಸಿಂಗಲ್ ಫಲ್ಟಿ ನೇಗ್ಲ, ಹಾರ್ವೆಸ್ಟರ, ರೆಂಟಿ, ಕುಂಟಿ ಇಂಥವ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಫೇಸ್ಬುಕ್ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರದ ಬಿ ಜಿ ಟೇಲರ್ ಹೆಸರ, ಎರಡು ಗಾಡಿದೈತಿ, ಯಲಬುರ್ಗಾ ಲೊಕೇಶನ, ಕೊಪ್ಪಳ ಜಿಲ್ಲಾ. ಇದ್ರದ ರೇಟ ಒಂದು ಲಕ್ಷದ ನಲವತ್ತು ಸಾವಿರ ಹೇಳ್ಯಾರ. ಫಿಕ್ಸ್ ರೇಟ್ ಎಲ್ಲ, ಏನೋ ಕಡಿಮೆ ಮಾಡಿ ಕೊಡ್ತೇವೆ ಅಂತ ಏಜೆಂಟ್ರು ಹೇಳಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಇದೇ ವಿಡಿಯೋ ಟೈಟಲ್ದಾಗ ಮೊಬೈಲ್ ನಂಬರ್ ಹಾಕಿರ್ತೇವೆ. ತಗೋಂಥವ್ರ ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡಾಗ ಖರೀದಿ ಮಾಡ್ಕೊಳ್ರಿ. ಟ್ರಾಲಿ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ..